ವಿಷ್ಣುವರ್ಧನ್ ಯಾವ ಥರ ಅಂತ ಹೇಳಿದ್ರೆ ಗೆಳೆಯನ ಥರ, ನಾನು ಅವರು ಗೆಳೆಯ ಅಂತೇಳಿ. ಯಾವ ಥರ ಗೆಳೆಯ ಅಂತ ಹೇಳಿದ್ರೆ ಫಸ್ಟ್ ಫಸ್ಟ್ ನನ್ನನ್ನು ಬೇಡ ಅಂತ ಹೇಳ್ಬಿಟ್ರು. ಅವನು ಬರೀ ರೌಡಿ ಥರ ಇದ್ದಾನೆ, ನೋಡೋಕೆ ಚೆನ್ನಾಗಿಲ್ಲ, ಅವನೊಬ್ಬ ಫೋಟೋಗ್ರಾಫರ. ಭಕ್ತವತ್ಸಲ ಎಡಿಟ್ರು ಕೂಡ ಬೇಡ ಅಂತ ಹೇಳ್ಬಿಟ್ರು. ಭಕ್ತವತ್ಸಲ ಎಡಿಟ್ರು ಅಂತ ಹೇಳಿದ್ರೆ ರಾಜ್ಕುಮಾರ್ ಕ್ಯಾರಿಯರಲ್ಲಿ ಎಷ್ಟು ಸಿನಿಮಾ ಆಗಿದೆಯೋ ಅಷ್ಟು ಸಿನಿಮಾ ಅವರೇ ಮಾಡಿರೋದು. ಪೇಪರ್ಗಳಲ್ಲಿ ರಾಜ್ಕುಮಾರ್ ಸಿನಿಮಾ ಮಾಡ್ತಿದ್ದಂಥ ವ್ಯಕ್ತಿ ವಿಷ್ಣುವರ್ಧನ್ ಸಿನಿಮಾ ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಅಂತೇಳಿ.
ಡಾಕ್ಟರ್ ವಿಷ್ಣುವರ್ಧನ್ ಸರ್ ಬಗ್ಗೆ ಮಾತು.
ವಿಷ್ಣುವರ್ಧನ್ ಯಾವ ಥರ ಅಂತ ಹೇಳಿದ್ರೆ ಗೆಳೆಯನ ಥರ, ನಾನು ಅವರು ಗೆಳೆಯ ಅಂತೇಳಿ. ಯಾವ ಥರ ಗೆಳೆಯ ಅಂತ ಹೇಳಿದ್ರೆ ಫಸ್ಟ್ ಫಸ್ಟ್ ನನ್ನನ್ನು ಬೇಡ ಅಂತ ಹೇಳ್ಬಿಟ್ರು.
ಸಿನಿಮಾಗ್ ಬೇಡ ಅಂತ.
ಬೇಡ ಅಂತೇಳಿ. ನೀನಕ್ಕರೆ ಹಾಲು ಸಕ್ಕರೆ ದೊರೆ ಭಗವಾನ್. ದೊರೆ ಭಗವಾನ್ ನನಗೆ ಗೊತ್ತಿದ್ದಂಗೆ ಭಾಳ ಹಿಟ್ಟು ಡೈರೆಕ್ಟ್ರು.
ಹೌದು ಹೌದು.
50 ಸಿನಿಮಾ ಮಾಡಿದ್ರೆ 50 ಸಿನಿಮಾನು ಹಿಟ್ ಸಿನಿಮಾಗಳು. ಅಂಥ ಡೈರೆಕ್ಟ್ರು ರಾಜ್ಕುಮಾರ್ ಅವ್ರನ್ನ ಬಿಟ್ಟು, ರಾಜ್ಕುಮಾರ್, ಶಂಕರ್ ನಾಗ್, ಅನಂತ್ ನಾಗ್ ಅವ್ರನ್ನ ಬಿಟ್ಟು ಫಸ್ಟ್ ಟೈಮ್ ವಿಷ್ಣುವರ್ಧನ್ ಸಿನಿಮಾ ಮಾಡ್ತಾ ಇರೋದು ನೀನಕ್ಕರೆ ಹಾಲು ಸಕ್ಕರೆ.
ಹ್ಮ್ ಹ್ಮ್
ಸೊ ಅದಕ್ಕೆ ನಾನು ಕ್ಯಾಮ್ರಾಮನ್ನು. ದೊರೆಯವ್ರಿಗೆ ನನ್ನ ಬಗ್ಗೆ ಭಾರಿ ಇದಾಗಿತ್ತು, ನಿನ್ನ ಫೋಟೋಗ್ರಫಿ ನಿಂದು ಅಂತೆಲ್ಲ ಎಲ್ರಿಗೂ ಹೇಳಿದ್ರು.
ಹೌದು, ಅಭಿಮಾನ.
ವಿಷ್ಣು ಸರ್ಗೂ ಹೇಳ್ಬಿಟ್ಟಿದ್ದಾರೆ. ಅಲ್ಲಿಂದ ವಿಷ್ಣು ಸರು ಬೇಡ ಅಂತ ಹೇಳಿದ್ಮೇಲೆ,
ಅವ್ರು ಬೇಡ ಅಂತ ಹೇಳಿ ಅಂದ್ರೆ ಏನಕ್ ಬೇಡ ಅಂತ ಹೇಳಿದ್ರು?
ಅಂದರೆ ಅವನು ಬರೀ ರೌಡಿ ಥರ ಇದ್ದಾನೆ, ನೋಡೋಕೆ ಚೆನ್ನಾಗಿಲ್ಲ, ಅವನೊಬ್ಬ ಫೋಟೋಗ್ರಾಫರ, ಏನು ನನಗೆ ಗ್ಯಾರಂಟಿ ಇಲ್ಲ ಅಂತೇಳಿ ಅವ್ರ ವಾದ. ಇವ್ರ ವಾದ ಏನಂದರೆ, ಏ ಗಗನ ನಾನು ನೋಡಿದ್ದೀನಿ, ಆ ಲಡ್ಡು ಥರ ಇದೆ, ಖುಷ್ಬುನ ಫೋಟೋಗ್ರಫಿ ಮಾಡಿದ್ದ, ಖುಷ್ಬು ಅವಳ ಲೈಫಲ್ಲಿ ಅಂದವಾಗಿ ಆ ಥರ ಯಾವ ಪಿಕ್ಚರಲ್ಲೂ ಇಲ್ಲ, ಆ ಅಂದದಲ್ಲಿದ್ಲು ಅಂತೆಲ್ಲ ಹೇಳಿದ್ರು ಕೂಡ ಅವ್ರು ನಂಬಲಿಲ್ಲ.
ಓಕೆ.
ಬೇಡ, ನನಗೆ ಬೇಡ, ನನಗೆ ರಾಜಾರಾಮ್ ಸರು ಇಲ್ಲಾಂದರೆ ಗೌರಿಶಂಕರ್ ಬೇಕು ಅಂತ ಹೇಳ್ಬಿಟ್ಟು ಹೇಳಿದರು. ಸರಿ ಆಯಿತು, ನೀನು ಒಂದು ಕೆಲಸ ಮಾಡು, ನೀನು ಯಾವಾಗ ನನ್ನ ಅವರು ಭಕ್ತವತ್ಸಲ ಎಡಿಟ್ರು ಕೂಡ ಬೇಡ ಅಂತ ಹೇಳ್ಬಿಟ್ರು.
ಓಕೆ.
ಭಕ್ತವತ್ಸಲ ಎಡಿಟ್ರು ಅಂತ ಹೇಳಿದ್ರೆ ರಾಜ್ಕುಮಾರ್ ಕ್ಯಾರಿಯರಲ್ಲಿ ಎಷ್ಟು ಸಿನಿಮಾ ಆಗಿದೆಯೋ ಅಷ್ಟು ಸಿನಿಮಾ ಅವರೇ ಮಾಡಿರೋದು. ಅವರೆಲ್ಲ ಒಂದು ಆಸ್ಥಾನದ ಕವಿಗಳಿದ್ದಂಗೆ. ಚಿ ಉದಯಶಂಕರ್ ಅವರು, ರಾಜನ್ ನಾಗೇಂದ್ರ, ದೊರೆ ಭಗವಾನು, ಇವರು ಒಂದು 7-8 ಜನ ಡೈರೆಕ್ಟರ್ಸ್ಗಳಿದ್ದಾರೆ. ಅದರಲ್ಲಿ ರಾಜ್ಕುಮಾರ್ ಅವರ ತಮ್ಮ ಬೇರೆ, ತಮ್ಮವರು ಕೂಡ ಇದರಲ್ಲಿ. ಇಷ್ಟು ಜನ ವರ್ಧನ ಇದ್ದಾರಲ್ಲ, ಅವರು ಭಾಳ ದೊಡ್ಡ ರೈಟ್ರು ಅವರು. ಸೊ ಇಷ್ಟು ಜನ ಆಸ್ಥಾನದ ಕವಿಗಳು ಅವ್ರಿಗೆ. ಸೊ ಇವರು ಎಲ್ಲ ಇದು ಮಾಡ್ಕೊಂಡಿದ್ರು ಕೂಡ ನೀನು ಬೇಡ ಅಂತ ಹೇಳ್ತಾ ಇದೆಯಲ್ಲ, ಗಗನ ಎಕ್ಸ್ಟ್ರಾರ್ಡಿನರಿ ಫೋಟೋಗ್ರಫಿ ಮಾಡಿದ್ದಾನೆ ಹಾಗೆ ಹೀಗೆ ಅಂದರೆ, ಇಲ್ಲ ನನಗೆ ಇಷ್ಟ ಇಲ್ಲ ಹಾಗೆ ಹೀಗೆ. ಸರಿ ಒಂದು ಕೆಲಸ ಮಾಡಪ್ಪ, ನೀನು ಕೊಟ್ಟಿದೆಯಲ್ಲ ಚೆಕ್ಕು ತಗೋ, ನೀನು ಯಾರನ್ನಾರ ಬೇರೆಯವ್ರನ್ನ ಇಟ್ಕೊಂಡು
ಕ್ಯಾಮ್ರಾಮನ್
ಅಲ್ಲ ಡೈರೆಕ್ಷನ್ನೇ
ಡೈರೆಕ್ಷನ್ ಬೇರೆ ಮಾಡ್ಕೊ ಅಂತ.
ಮಾಡ್ಕೊ ಅಂತೇಳಿ. ಬೇಡ, ನೀನೊಬ್ಬ ನನಗೆ ಬೇಕಾದವನು ಎಡಿಟ್ರು, ನನಗೆ ಬೇಕಾದವನು ಕ್ಯಾಮ್ರಾಮನ್, ಅವ್ರನ್ನೇ ಇಬ್ಬರನ್ನ ಬೇಡ ಅಂತ ಹೇಳಿದ್ರೆ ನಾನು ಇನ್ನೇನು ಮಾಡಲಿ?
ಹ್ಮ್ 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 ಹ್ಮ್
ಅವರಿಬ್ಬರು ಬೇಡ ಅಂದಮೇಲೆ ನಮ್ದು ಯಾಕೆ, ಅದನ್ನು ಬೇಡ ತಗೋ ನೀನು ಅಂತ ಹೇಳ್ಬಿಟ್ಟು ಕೊಟ್ಬಿಟ್ರು.
ಹ್ಮ್ ಹ್ಮ್
ವಿಷ್ಣುವರ್ಧನ್ ಅವ್ರು ಶಾಕ್ ಆಗ್ಬಿಟ್ರು, ಏನೇ ಇದು, ರಾಜ್ಕುಮಾರ್ ಬಿಟ್ಟರೆ ವಿಷ್ಣುವರ್ಧನ್ ಅವರು ಈ ರೇಂಜಲ್ಲಿ ಸಿನಿಮಾ ಬೇಡ ಅಂತಾರಲ್ಲ ಒಬ್ಬ ಕ್ಯಾಮ್ರಾಮನ್ಗೋಸ್ಕರ ಅಂತ ಹೇಳೋದು.
ಹ್ಮ್ ಹೌದು. ಹ್ಮ್ ಹ್ಮ್
ಆಮೇಲೆ ದೊರೆಯವರು ಇದ್ದಾರಲ್ಲ, ಅವರು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲೇ ಒಂದು 150 ಸಿನಿಮಾ ಮಾಡಿದವರು ಫೋಟೋಗ್ರಫಿ, ಅಷ್ಟು ದೊಡ್ಡ ಕ್ಯಾಮ್ರಾಮನ್ ಅವರು.
ಹೌದು ಹೌದು.
ಅವರು ನನ್ನ ಒಂದು ಖುಷ್ಬುದು ಶಾರ್ಟನ್ನ ಇಟ್ಬಿಟ್ಟು, ಅಣ್ಣ ಒಂದ್ಸರಿ ನೋಡಿ ಅಂತ ಹೇಳಿದೆ.
ಹ್ಮ್
ಖುಷ್ಬು ಅಷ್ಟು ಅಂದವಾಗಿದ್ಲು. ಇವ್ರು ನನ್ನ ಕೇಳಿದ್ರು, ಏನೋ ಲೈಟಿಂಗ್ ಇದು ಅಂತ. ನನಗೆ ಅವಾಗೇನು ಗೊತ್ತಾಗ್ಲಿಲ್ಲ ಏನು ಹೇಳ್ಬೇಕು ಅಂತ. ಇದು ಬಟರ್ಫ್ಲೈ ಲೈಟ್ ಅಣ್ಣ ಅಂದೆ.
<laughs>
ಯಾವುದೋ ಇದು ಬಟರ್ಫ್ಲೈ ಲೈಟು
ನೀವೇ ಹೊಸದಾಗಿ ಸೃಷ್ಟಿ ಮಾಡ್ರಿ.
ಸೃಷ್ಟಿ ಮಾಡ್ಬಿಟ್ಟು, ಇದು ಯಾವುದೋ ಬಟರ್ಫ್ಲೈ ಲೈಟು. ಸರಿ ಸರಿ ಓಕೆ ಖುಷ್ಬು, ನೀನು ನಾನೇನಾರು ನಿಜವಾಗ್ಲೂ ಚಿಕ್ಕವನಾಗಿದ್ರೆ ಇವತ್ತೇ ನಿನಗೆ ತಾಳಿ ಕಟ್ಬಿಡ್ತಿದ್ದೆ, ಅಷ್ಟು ಅಂದವಾಗಿ ಕಾಣ್ತಾ ಇದೆಯಾ ಕಣ ಅಂತ ಹೇಳಿದ್ರು.
ಹಾ
ಅದು ಕೃಷ್ಣನ್ thanks ಹೇಳು ಕೃಷ್ಣಂಗೆ ಅಂತ ಹೇಳಿ ಅಷ್ಟು ಅದ್ಭುತವಾಗಿ ಮಾಡಿದ್ದೆ ಆ ಫೋಟೋಗ್ರಫಿನ.
ಹಾ ಹ್ಮ್
ಸರಿ, ಅಲ್ಲಿ ನೀನಕ್ಕರೆ ಆಲಸಕ್ಕರೆಗೆ ಬಂದರೆ ಇವರು ನಮ್ಮನ್ನು ಬಿಡಬೇಕು ಅಂತೇಳಿ, ಆಮೇಲೆ ಅವರೇ ಬಿಡಬೇಕು, ಬಿಟ್ಬಿಡ್ತೀವಿ ನಾವು ಬೇಡ, ನಮಗೂ ಬೇಡ ಸಿನಿಮಾ.
ಹ್ಮ್ ಹ್ಮ್
ನನ್ನ ಇಬ್ಬರು ಕಣ್ಗಳು ಅವರು, ಕ್ಯಾಮ್ರಾಮನ್ನು ಎಡಿಟ್ರು ಇಬ್ಬರು ಕಣ್ಗಳು.
ಹ್ಮ್ ಹೌದು ಹೌದು.
ಅವರು ಇಲ್ಲ ಅಂದರೆ ನಾವೇನು ಮಾಡೋದು, ಬೇಡ ನೀವು ಮಾಡಿಕೊಡ್ರಿ ಬೇರೆ ಯಾರನ್ನ ಇಟ್ಕೊಂಡು ಹೋಗಿ. ಸೊ ಅಷ್ಟೊತ್ತಿಗೆ ಪೇಪರ್ಗಳಲ್ಲಿ ರಾಜ್ಕುಮಾರ್ ಸಿನಿಮಾ ಮಾಡ್ತಿದ್ದಂಥ ವ್ಯಕ್ತಿ ವಿಷ್ಣುವರ್ಧನ್ ಸಿನಿಮಾ ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಅಂತೇಳಿ
ಓಕೆ, ಆಲ್ರೆಡಿ ಪಬ್ಲಿಸಿಟಿ ಆಗೋಗಿತ್ತು.
ಪಬ್ಲಿಸಿಟಿ ತಕರಾರು ಅದು. ರಾಜ್ಕುಮಾರ್
ಅವ್ರನ್ನ ಬ್ರೇಕ್ ಮಾಡಿ ವಿಷ್ಣುವರ್ಧನ್ ತಗೊಂಡಿದ್ದಾರೆ ಅಂತ ಹೇಳಿ. ಹಾ.
ಆ ರೇಂಜಿಗೆ ಒಂದು ಪಬ್ಲಿಸಿಟಿ ಆಗಿತ್ತು. ಆವಾಗ ಯೋಚನೆ ಮಾಡಿ ಎಲ್ಲ ಆದಮೇಲೆ, ಇಲ್ಲ ಸರ್ ಹಾಕಿ ಅವನ್ನೇ ಹಾಕಿ ಆಯಿತು ಸರ್ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ನಾನು ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದೀನಿ. ಫಸ್ಟ್ ಶಾಟ್ ತೆಗೆದೆ. ಫಸ್ಟ್ ಶಾಟ್ ತೆಗೆದ ತಕ್ಷಣ, ಅಣ್ಣ ತುಂಬ thanks ಅಣ್ಣ, ನಿಮ್ಮ ಸಿನಿಮಾ ಸಿಕ್ಕಿದ್ದು ನನಗೆ ಜೀವನದಲ್ಲಿ ಅಂತ thanks ಹೇಳಿದ್ರೆ ಮುಖ ತಿರುಗಿಸ್ಕೊಂಡು ಹೊರ್ಟೋಗ್ಬಿಟ್ರು.
ಇದು ವಿಷ್ಣುವರ್ಧನ್ ಸರ.
ಹೋದ್ರು ಹೋಗ್ಲಿ ಬಿಡಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ನೆಕ್ಸ್ಟ್ ಶಾಟೇ ಬಸ್ ಸ್ಟ್ಯಾಂಡಲ್ಲಿ, ನೀವು ನೀನಕ್ಕರೆ ಆಲಸಕ್ಕರೆ ನೋಡಿಬೇಕಾರೆ ಬಸ್ ಸ್ಟ್ಯಾಂಡಲ್ಲಿ ಒಂದು ಕ್ಲೋಸಪ್ ತೆಗೆದಿದ್ದೀನಿ. ಇವತ್ತಿಗೂ ಅಷ್ಟು ಮುದ್ದಾಗಿ ವಿಷ್ಣುವರ್ಧನ್ ಇಲ್ವೇ ಇಲ್ಲ, ಆ ರೇಂಜಲ್ಲಿ ತೆಗೆದಿದ್ದೆ. ಸರ್ ನಾನೇನು ಮಾಡಿದೆ, ಈಗ ನನಗೆ ಐಡಿಯಾ ಇಲ್ಲ ಲೆಫ್ಟ್ ಹ್ಯಾಂಡ್ ಅವರು ಅಂತೇಳಿ, ಲೆಫ್ಟು ಅಂತೇಳಿ.
ಹೌದು. ಹಾ ಹಾ.
ನಾನೇನು ಮಾಡಿದೆ, ಕ್ಯಾಮ್ರಾ ಹಿಂಗೆ ಹಿಡ್ಕೊಂಡು ಅಂತ ಹೇಳ್ತಿದ್ದೆ. ಭಾಸ್ಕರ್ ಅಂತೇಳಿ ಅಸಿಸ್ಟೆಂಟ್ ಡೈರೆಕ್ಟ್ರ್, ಅವನು ಹೋಗಿ ಅಣ್ಣ ಒಂಚೂರು ಹಿಂದಕ್ಕೆ ಹೋಗ್ಬೇಕಂತ ನಾನು. ಸೊ ಇನ್ನೊಂಚೂರು ಹಿಂದಕ್ಕೆ ಅಂತ ಅವ್ರಿಗೆ ಕೋಪ ಬಂದ್ಬಿಡ್ತು, ಲೆಫ್ಟ್ ಹ್ಯಾಂಡಲ್ಲಿ ತೋರಿಸ್ತಾನಲ್ಲೋ ನನ್ನ ಲೆಫ್ಟು ಅಂತೇಳಿ
ಅಂದ್ರೆ ಅವ್ರಿಗೆ ಹರ್ಟ್ ಆಯ್ತಾ ಆ ಟೈಮ್?
ಹಾಲ್ಟ್ ಆಗಿದೆ. ನಾವು ನಮ್ಗೆ ಗೊತ್ತಿಲ್ಲ ಇವ್ರು ಲೆಫ್ಟ್ ಹ್ಯಾಂಡು ರೈಟ್ ಹ್ಯಾಂಡು ಅಂತೇಳಿ. ನಾನು ಕ್ಯಾಮ್ರಾ ರೈಟಲ್ಲಿ ಇಟ್ಕೊಂಡಿದ್ದೀನಿ, ಲೆಫ್ಟಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ.
ಹ್ಮ್ ಹ್ಮ್
ಸರಿ, ಅದಾದಮೇಲೆ ಅವ್ನು ಭಾಸ್ಕರ್ ಅನ್ನೋನು ಬಂದು ಹೇಳ್ದೆ ನನಗೆ.
ಹ್ಮ್
ನಾನು ಹೇಳ್ದೆ, ನೋಡಪ್ಪ ನಾನು ಆ ಥರದ್ದೆಲ್ಲ ಥಿಂಕ್ ಮಾಡಿಲ್ಲ, ನಾ ಹಿಂದೆ ಒಂಚೂರು ಹಿಂದಕ್ಕೆ ಹೋದರೆ ಒಂಚೂರು ನನಗೆ ಆ ಗ್ರೀನ್ ಬ್ಯಾಕ್ಗ್ರೌಂಡೆಲ್ಲ ಸಿಗುತ್ತೆ, ತುಂಬ ಮುದ್ದಾಗಿ ಕಾಣ್ತಾರೆ, ಹಾಗೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೋಡ್ತೀವಿ ಅಂದ್ಬಿಟ್ಟು ಹೋದ ಇವನು.
ಹಾ. ಹ್ಮ್ ಹ್ಮ್.
ಗಾಂಚಲಿ ಹಂಗೆ ಮಾತಾಡ್ಕೊಂಡು, ಯಾವಾಗ ನೀನು ಅಂತ ನನ್ನ ಪಾಡಿಗೆ ನಾನು ಶಾರ್ಟ್ ತೆಗೆದೆ, ನಾನು ಮಾಡಿದೆ ಎಲ್ಲ ಆದಮೇಲೆ ಬ್ರೇಕ್ ಎಲ್ಲ ಆಯಿತು, ಪ್ಯಾಕಪ್ ಅಂತ ಹೇಳಿದ್ರು.
ನಿಮ್ ಕೆಲ್ಸ ನೀವ್ ಮಾಡಿ. ಹ್ಮ್
2 ದಿವಸ ಶೂಟಿಂಗ್ ಆಗಿತ್ತು, ಒಂದು ಪೂಜೆ ಶಾಟು ಪೂಜೆದು, ಇನ್ನೊಂದು Shooting.
ಹ್ಮ್. Bus stand.
2 ದಿವಸ ಆದಮೇಲೆ ಅವ್ರಿಗೆ ಹೆಂಗಾದ್ರು ಮಾಡಿ ಇವ್ನು ಕಿತ್ತಾಕ್ಬೇಕು, ಇವನು ಲೆಫ್ಟಲ್ಲೆಲ್ಲ ತೋರಿಸ್ತಾನಲ್ಲ ಅಂತೇಳಿ.
ಅವ್ರು ಬಂದ್ ಶಾಟ್ ನೋಡೇ ಇರ್ಲಿಲ್ಲ.
ಇಲ್ಲಿ ಅವಾಗೆಲ್ಲ ಮಾನಿಟ್ರ್ ಇಲ್ಲ ಇಲ್ಲ.
ಮಾನಿಟರ್ ಇರ್ಲಿಲ್ಲ. Okay okay.
ಸರಿ, ಇವ್ರು ಏನು ಮಾಡಿದ್ರು, ನಾನು ರಶ್ ನೋಡ್ಬೇಕು ಸರ್ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಯಾರು, ವಿಷ್ಣು ಸರ್. ಸರಿ, ರಶ್ ನೋಡಬೇಕು ಅಂದಾಗ ಲ್ಯಾಬಿಗೆ ಹೋಗಿದ್ದಾರೆ.
ಹ್ಮ್.
ಲ್ಯಾಬಿಗೆ ಹೋದರೆ ಲ್ಯಾಬಲ್ಲಿ ಒಂದು ದೊಡ್ಡ ಹಿಸ್ಟ್ರಿ ನಡೀತು ನನ್ನಿಂದ, ಅದಾದಮೇಲೆ ಹೇಳ್ತೀನಿ.
ಓಕೆ.
ಲ್ಯಾಬ್ಗೆ ಹೋದ ತಕ್ಷಣ ಏನು ಮಾಡಿದ್ರು, ಲ್ಯಾಬಲ್ಲಿ ಹೋದ ಪ್ರಿಂಟ್ ಮಾಡಬೇಕು ಅದು ಇದು ಅಂದಾಗ ಲ್ಯಾಬಲ್ಲಿ ಏನು ಮಾಡ್ತಾರೆ ಅಂದರೆ, ಕಂಪ್ಲೇಂಟ್ ನೆಗೆಟಿವ್ ಅಂದರೆ ಏನು ಅಂತ ಹೇಳಬೇಕು, ಇಲ್ಲದ್ರೆ ಮಾಡೋದು, ಇಲ್ಲಾಂದ್ರೆ ಅವ್ರ ಮೇಲೆ ಬಂದ್ಬಿಡುತ್ತೆ ಅಂತೇಳಿ.
ಹ್ಮ್ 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 ಹ್ಮ್
ಸೊ ಏನು ಕಂಪ್ಲೇಂಟ್ ಹೇಳಿ ಸರ್ ಹಾಗೆ ಹೀಗೆ ಅಂತ ಕೇಳೋರೆ, ಇಲ್ಲ ರೇ ಏನೋ ಒಂಚೂರು ಕಂಪ್ಲೇಂಟ್ ಇದೆ ರೀ ಕ್ಯಾಮ್ರಾದ್ದು ಹಾಗೆ ಸರ್, ಅದೇನು ಅಂತ ಹೇಳಿದ್ರೆ ನಾನು ಮಾಡ್ಬೋದು, ಇಲ್ಲಾಂದರೆ ನಮ್ಮ ಮೇಲೆ ಬಂದ್ಬಿಡುತ್ತೆ ಅಂತೇಳಿ.
ಹ್ಮ್ ಹ್ಮ್
ಅವು ಏನಿಲ್ಲಪ್ಪ ಕ್ಯಾಮ್ರಾಮನ್ದು ಕಂಪ್ಲೇಂಟು, ಕ್ಯಾಮ್ರಾಮನ್ ಅವ್ನು ಬೇಡ ಅಂತ ಇದ್ದಾನೆ ಅಂತ.
ಹ್ಮ್
ಯಾರು ಸರ್ ಕ್ಯಾಮ್ರಾಮನ್ ಅಂತ? J G Krishna. J G ಕೃಷ್ಣನ? ಆಯಿತು ಬರ್ರಿ ಸರ್, ಸಾಯಂಕಾಲನೇ ಬನ್ನಿ ಸರ್ ನೋಡಿ.
ಹ್ಮ್. ಅವ್ರ ಕಾನ್ಫಿಡೆನ್ಸ್.
ಅವ್ನಿಗೆ ಗೊತ್ತು ಏನು ಇವರು ಎಷ್ಟು ಇದಿದೆ ಅಂತ.
ಹಾ.
ಹೋದ, ಕ್ಲೀನಾಗಿ ಡೆವಲಪ್ ಮಾಡ್ದ, ಎಕ್ಸ್ಟ್ರಾ ಆರ್ಡಿನರಿಗೆ ಇದು ಕರೆಕ್ಷನ್ ಮಾಡ್ಬಿಟ್ಟು ಪ್ರಿಂಟ್ ಹಾಕ್ತಾ.
ಹ್ಮ್.
ವಿಷ್ಣುವರ್ಧನ್ ಒಂಥರ ಲಡ್ಡು ಕಂಡಂಗೆ ಕಂಡ್ಬಿಟ್ರು.
<laughs> ಓಕೆ.
ಭಾರತಿಯವ್ರ ಜೊತೆಯಲ್ಲಿದ್ದಾರೆ,
ಹಾ
ನೋಡಕ್ಕೆ ಹೋಗಿದ್ದಾರೆ.
ಹಾ ಹಾ.
ಸರಿ, ಭಾರತಿ ಮೇಡಮ್ ಏನು ಹೇಳಿದ್ರು, ಈಗ ವಿಷ್ಣು ನಾನು ನಿನ್ನ ಫಸ್ಟ್ ಟೈಮ್ ನೋಡಿದ್ನಲ್ಲ ಆವಾಗ ಹೆಂಗಿದ್ದೋ ಈ ಫೋಟೋಗ್ರಫಿನಲ್ಲಿ ಹಂಗಿದೆಯಾ ಕಣೋ, ಕೃಷ್ಣನ್ಗೆ ಕರೆದ್ಬಿಟ್ಟು ಒಂದು thanks ಹೇಳೋ ಅಂದ್ಬಿಟ್ಟವ್ರೆ.
ಹ್ಮ್ ಹ್ಮ್. ಹಾ.
ಸರಿ, ಈಗ ಹೆಂಗೆ ಹೇಳೋದು ಈಗ?
ಇವಾಗ ಕ್ಯಾನ್ಸಲ್ ಮಾಡಕ್ ಆಗಲ್ಲ, ಚೆನ್ನಾಗ್ ತೆಗ್ದು ತೋರ್ಸ್ಬಿಟ್ಟಿದೀರಾ.
ಅಲ್ಲ, ಅವನ ಹತ್ರ ಈ ಥರ ಎಲ್ಲ ಬೇಡ ಅದು ಇದು ಅಂತ ಹೇಳಿದಿರಿ, ಈಗ ಹೆಂಗೆ ಅವನ ಮುಖ ತೋರಿಸೋದು ಅಂತ ಅವ್ರಿಗೊಂದು ಗಿಲ್ಟ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಜಿತೇಂದ್ರ ಅಂತ ಪ್ರೊಡಕ್ಷನ್ ಮ್ಯಾನೇಜರು ಬಂದ, ಅವನು ಕರೀತಾ ಇದ್ದಾರೆ ಸಾರು ಅಂತ ಹೇಳ್ದ.
ಹ್ಮ್ ಹ್ಮ್
ಏನಕ್ಕಪ್ಪ ಅಂದೆ, ಏನೋ ಗೊತ್ತಿಲ್ಲ ಅಂತ. ತಿರ್ಗಾ ಏನು ನನ್ನ ಮಗ ಮಾಮೂಲು ಮತ್ತೆ ಇದು ಆದ್ರೆ ಆಯಿತು ಅಂತ ಹೇಳ್ಬಿಟ್ಟು. ಅವಾಗ ನಾನು ತುಂಬ ಬ್ಯುಸಿಯೆಸ್ಟ್ ಕ್ಯಾಮ್ರಾಮನ್,
ಹ್ಮ್ ಹ್ಮ್. ಮೂರ್ ಮೂರ್ ಶೆಡ್ಯೂಲ್ ಹಾಕೊಂತಿದ್ರಿ.
ಬಿಡಯ್ಯ ಹೋದ್ರು ಅಲ್ಲಿ ಅಂತ ಹೇಳ್ಬಿಟ್ಟು ಹೋದೆ.
ಹ್ಮ್ ಹ್ಮ್
ಹೋದರೆ ಎಲ್ಲ ಕೂತಿದ್ರು ಆಸ್ಥಾನ ಕವಿಗಳೆಲ್ಲ. ಕೂತಿದ ತಕ್ಷಣ ವಿಷ್ಣು ಸರ್ ಇದ್ರು ಫಸ್ಟು.
ಹ್ಮ್
ಎದ್ದಿದೆ ಬಂದು ತಪ್ಕೊಂಡ್ರು.
ಹ್ಮ್.
ಲಡ್ಡು ಕಣೋ, ಲಡ್ಡು ಥರ ತಿಂತಿದ್ಯಾ ಭಾರತಿ, ನಿನ್ಗೆ thanks ಹೇಳಕ್ಕೆ ಹೇಳಿದ್ರು ಅಂತ ಹೇಳಿದ್ರು.
ಹಾ.
Thank you ಅಣ್ಣ ಅಂತ ಹೇಳಿದ್ರು. ಅವತ್ತಿಂದ ಅವರು ಏನೇ ನಡೆದ್ರು ಕೂಡ, ಏನೇ ಮಾಡಿದ್ರು ಕೂಡ ಮನೇಲಿ ಏನಾದ್ರು ಸಣ್ಣ ವಿಷಯ ಇದ್ದರೂ ಕೂಡ ನನ್ನ ಹತ್ರ ಹಂಚ್ಕೊಳ್ಳೋರು.
ಹ್ಮ್ ಹ್ಮ್.
ಅದೇನೋ ಗೊತ್ತಿಲ್ಲ ಅವ್ರಿಗೆ, ಅಷ್ಟು ಪ್ರೀತಿ ನನ್ನ ಮೇಲೆ.
ಕ್ಲೋಸ್ ಆಗಿ.
ಏ ನೀನು ಸ್ಟ್ರೈಟ್ ಕಣ ಯಾವಾಗಲೂ, ನಿನ್ನ ಹತ್ರ ನಾನೆಲ್ಲ ಹೇಳ್ಕೊಬೇಕು ಅನಿಸ್ತು.
ಹ್ಮ್
ಮನೇಲಿ ಏನು ನಡೆದ್ರು ನನ್ನ ಹತ್ರ ಹೇಳ್ಕೊಳ್ಳೋರು.
ಹ್ಮ್ ಹ್ಮ್.
ನನಗೆ ಅದೊಂದು ಖುಷಿ ಆಗ್ಬಿಡೋದು. ಅದೇ ಥರ ಒಂದು ಸಾರಿ ಜನತೆ ಹೋಟ್ಲಿದೆ ಇದರಲ್ಲಿ ಮಲ್ಲೇಶ್ವರಂದಲ್ಲಿ, ಅಲ್ಲ ಜನತಾ ಅಲ್ಲ, ಇನ್ನೊಂದು ದೋಸೆ ಹೋಟ್ಲು ಅಲ್ಲ, ಏನೋ ದೋಸೆ ಹೋಟ್ಲ್ ಹೆಸರೇನೋ ಇದೆ, ಅಲ್ಲಿ ದೋಸೆ ತಿನ್ನಕ್ಕೆ ಬಂದೆ.
ಜನತಾ ಹೋಟೆಲ್. ಸಾಗರ. ಹಾ ಹಾ ಹಾ. MR
park ಎದುರುಗಡೆ, ಗ್ರೌಂಡ್ ಎದುರುಗಡೆ
ಪಾರ್ಕ್ ಎದುರಿಗೆ ಎರಡೇ ಇರೋದು. MTR ಅದು ಹಳೇದದು, 1956 ಇಂದಾನು ಇದೆ ಅದು.
ಆ ಹೋಟ್ಲಿಗೆ ದೋಸೆ ತಿನ್ನಕ್ಕೆ ಬಂದವ್ರೆ. ಅಷ್ಟೊತ್ತಿಗೆ ಅವ್ರ ಕಾಲ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತು.
ಓಕೆ. ಹ್ಮ್ ಹ್ಮ್.
ಸೊ ನಾನು ಹೋಟ್ಲಿಗೆ ದೋಸೆ ಕಟ್ಸ್ಕೊಂಡು ಹೋಗೋಣ ಮನೆಗೆ ಅಂತ ಹೋದರೆ ಹೋಟ್ಲ್ ಓನರ್ ಹೇಳ್ದೆ, ನಿಮ್ಮ ಸರ್ ಬಂದಿದ್ದಾರೆ ಅಂತ. ನಾನು ಯಾರು ಅಂತ ಕೇಳಿದೆ, ವಿಷ್ಣು ಸರ್. ಅಯ್ಯೋ ಮತ್ತು ಅವ್ರು ಸೀದಾ ಒಳಗಡೆ ಹೋದೆ, ನೋಡಿದ್ರೆ ಎಲ್ಲ ಸ್ವಲ್ಪ ಸೆಟಪ್ ಮಾಡಿ ಕೂರಿಸಿದ್ರು. ನಾನು ಅದೇ ಡಾಕ್ಟ್ರಿಗೆ ಇಂಟ್ರೊಡ್ಯೂಸ್ ಮಾಡಿದ್ರು, ನನ್ನ ಬೆಸ್ಟ್ ಕ್ಯಾಮ್ರಾಮ್ಯಾನು, ನನ್ನ ಬೆಸ್ಟ್ ಫ್ರೆಂಡು ಕೂಡ.
ಹಾ. ಹ್ಮ್ ಹ್ಮ್
ಅವ್ನು ನನ್ನ ಹತ್ರ ನಾನು ಏನೇ ಇದ್ದರೂ ಕೂಡ ನನ್ನ ಹತ್ರ ಹೇಳ್ಕೊತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ರು.
ಹ್ಮ್
ಅದಾದಮೇಲೆ ಅಣ್ಣ ಏನಣ್ಣ ಅಂತ ಹೇಳಿದೆ, ಏನೋ ಏನು ಮಾಡ್ತಾಯಿದ್ದೀಯ ಹಾಗೆ ಹೀಗೆ ಅಂದರೆ, ನಾನು ಒಂದು ಆಯ್ತಲಗಡಿ ಅಂತೇಳಿ ಒಂದು ಸಿನಿಮಾ ಮಾಡ್ತಾಯಿದ್ದೆ.
ಹ್ಮ್.
ಆಯ್ತಲಗಡಿ ಅಂತೇಳಿ ಒಂದು ಡೈರೆಕ್ಷನ್ ಮಾಡ್ತಾಯಿದ್ದೆ. ಅದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಇಡೀ ಕರ್ನಾಟಕದಲ್ಲಿ ಏನು ಎಷ್ಟು ಜನ ಹೀರೋಗಳಿದ್ದಾರೋ ಅಷ್ಟು ಜನ ಹೀರೋಗಳಿದ್ದಾರೆ
ಓಕೆ. ಹ್ಮ್ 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 ಹ್ಮ್
ಆಯ್ತಲಗಡಿಲಿ. ಸೊ ಇನ್ವಿಟೇಷನ್ ತೊಗೊಂಡೋದೆ, ಅಣ್ಣ ಈ ಥರ ಆಯ್ತಲಗಡಿ ಹಾಕಿದ್ರು ಟೇಬಲ್ ಮೇಲೆ.
ಹ್ಮ್ ಹ್ಮ್ ಹ್ಮ್.
ಯಾಕಣ್ಣ ಅಂದೆ, ನಾನೆಲ್ಲೋ
ಯಾ.
ಅಯ್ಯಯ್ಯೋ ಏನಣ್ಣ ಹಿಂಗಂತೀರ, ನೀವು ಇಲ್ಲಿದ್ದೀರಣ್ಣ ಅಂತ ಹೇಳಿದೆ.
ಹ್ಮ್ ಹ್ಮ್
ಆಮೇಲೆ ಏನು ನಮ್ಗೆ ಹೇಳ್ಬಾರ್ದೇನೋ ಅಂತ.
ಹ್ಮ್.
ಇಲ್ಲಣ್ಣ ನಿಮ್ಮ ಕಾಲು ನೋವು ಅದಿದು ಅಂತಿದ್ರಲ್ಲ ಅದಕ್ಕೆ. ಇಲ್ಲ, ನಿಮ್ಗೊಂದು ಕೆಲಸ ಮಾಡು, ಈ ಫಿಲಿಮ್ನ ಇಂಟ್ರಡಕ್ಷನ್ ನಾನು ಮಾಡ್ತೀನಿ, ನಾನು ಮೈಸೂರಿಗೆ ಹೋಗಿ ಬರ್ತೀನಿ, ಬಂದಮೇಲೆ ಮನೆಯಲ್ಲೇ ಶೂಟಿಂಗ್ ಮಾಡೋಣ, ನೀನು ಒಂದು ಸೆಣೆಗೆ ಹೇಳ್ಬಿಡು ನಾನು ಮಾಡ್ತಾಯಿದ್ದೀನಿ ಅಂತೇಳಿ ಅವರು ಬರೆದಿಟ್ಟಿರ್ತಾರೆ, ಅದನ್ನು ನೋಡ್ಕೊಂಡು ಹೇಳೋಣ, ವಿಷಯ ಹೇಳು ಅಂತ ಹೇಳ್ಬಿಟ್ಟು ಹೇಳಿದ್ರು.
ಹಾ. ಹ್ಮ್ ಹ್ಮ್ ಹ್ಮ್
ಸರಿ ಹೋಗಿ ಎಲ್ಲ ಆಯಿತು, ಇದು ಮಾಡಿದ್ರು. ಮೈಸೂರಿಗೆ ಹೋದ್ರು ಅವರು.
ಹ್ಮ್
ಮೈಸೂರಿಗೆ ಹೋದರೆ ಏನು ವಿಷಯನೇ ಇಲ್ಲ, ಫೋನ್ಗಳಿಲ್ಲ, ಏನಿಲ್ಲ.
ಹ್ಮ್ ಹ್ಮ್.
ಏನಪ್ಪ ಆಯಿತು ಇವ್ರಿಗೆ ಹಾಗೆ ಹೀಗೆ ಅಂತ ಗೊತ್ತಿಲ್ಲ. ದುನಿಯಾ ವಿಜಯ್ ಅವರು ಮೈಸೂರಲ್ಲಿ ಶೂಟಿಂಗ್ ಮಾಡ್ತಾಯಿದ್ರು.
ಓಕೆ.
ವಿಜಯ್ ಫೋನ್ ಮಾಡಿದೆ, ಏಯ್ ಮಾಮ ಈ ಥರ ಸಾರ್ ಅಲ್ಲಿದ್ದಾರೆ, ಒಂದು ಸಾರಿ ನೋಡ್ಕೊಂಬಾರ ಅವ್ರು ಹೆಂಗಿದ್ದಾರೆ ಅಂತೇಳಿ, ಯಾವ ಫೋನ್ಗೆ ಹಿಂಗೆ ಸಿಗ್ತಾ ಇಲ್ಲ ಹಾಗೆ ಹೀಗೆ.
ಹ್ಮ್ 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 ಹ್ಮ್
ಆಯಿತು ಹೋಗ್ತೀನಿ ಇವತ್ತು ಅಂತ ಅವ್ನು ಹಣ್ಣು ಹಂಪ್ಲು ಎಲ್ಲ ತೊಗೊಂಡು ಹೋಗಿ ನೋಡಿಕೊಂಡು ಹುಷಾರಾಗಿದ್ದಾರೆ ಕಣೋ, ಪರವಾಗಿಲ್ಲ ಹಾಗೆ ಹೀಗೆ ಅಂದರು.
ಹ್ಮ್ ಹ್ಮ್
ಅವರು ಹೇಳಿದ ಡೇಟಿಗೆ ನಾನು ಮನೆ ಹತ್ರ ಹೋದೆ, ಇಂಥ ತಾರೀಕು ಬರ್ತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್.
ಆ ಡೇಟಿಗೆ ಕರೆಕ್ಟಾಗಿ ಅಲ್ಲಿ ಹೋದೆ. ನೋಡಿದ್ರೆ ಅಂಬರೀಷ್ ಅವ್ರು ಬಂದರು.
ಹ್ಮ್ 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 ಹ್ಮ್
ಫಸ್ಟು. ಏನು ಇವ್ರು ಯಾಕೆ ಇಷ್ಟೊತ್ತಿನಾಗ ಇಲ್ಲಿ ಬರ್ತಾರೆ? ನಾನು ಅವರು ಮನೆಗೂ ಯಾವುದೇ ಹೀರೋ ಮನೆಗಳಿಗೆ ಹೋಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಶೂಟಿಂಗ್ ಜಾಗದಲ್ಲಿ ಮೀಟ್ ಮಾಡ್ತಿದ್ದೆ, ಇಲ್ಲಾಂದರೆ ಅವ್ರ ಮನೆ ಎದುರುಗಡೆ ಪಾರ್ಕ್ ಇರ್ಕಿದ್ರೆ ಅಲ್ಲಿ ಮೀಟ್ ಮಾಡ್ತಿದ್ದೆ.
ಹ್ಮ್.
ವಿಷ್ಣು ಸರ್ನ ಯಾವಾಗಲೂ ಮೀಟ್ ಮಾಡ್ತಿದ್ದೆ ನನ್ನ ಪಾರ್ಕ್ ಒಳಗಡೆ, ಮನೆ ಒಳಗಡೆ ಅಲ್ಲ.
ಹಾ ಹಾ. ಓಕೆ, ಅಂದ್ರೆ ಮನೆಗೆ ಹೋಗೇ ಇರ್ಲಿಲ್ಲ ನೀವು?
ಹೋಗ್ತಿರ್ಲಿಲ್ಲ.
ಹ್ಮ್
ಯಾಕೆಂದರೆ ಮನೆಗೆ ಹೋಗೋದು ಅಂದರೆ ಏನಾಗುತ್ತೆ ಗೊತ್ತಮ್ಮ, ಈಗ ನಾವ್ಯಾರಂತ ಅವ್ರಿಗೆ ಗೊತ್ತಿರೋದಿಲ್ಲ.
ಹ್ಮ್.
ಗೇಟಲ್ಲಿ ಅವ್ರಿಗೆ ಒಳಗೆ ಬಿಡೋದಿಲ್ಲ.
ಹಾ ಹಾ ಹಾ. ಸುಮ್ನೆ ಹಿಂಗ ನಿಮ್ಗೆ ಅವ್ರಿಗೂ ಕಸಿ ಬಿಸಿ, ನಿಮ್ಗೂ ಸುಮ್ನೆ.
ಹಾಂ, ನೈ ಹೋಗ್ರೆ ಜಾವ ಅಂತ ಬಿಡ್ತಾರೆ, ಸಿಟ್ಟು ಬರುತ್ತೆ, ನಾವು ಬಂದ್ಬಿಡೋದು, ಇದೆಲ್ಲ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಯಾರ ಮನೆಗೂ ಹೋಗ್ತಿರ್ಲಿಲ್ಲ.
ಹಾ. ಹ್ಮ್ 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 ಹ್ಮ್
ಇವತ್ತವರೆಗೂ ಹೋಗಿಲ್ಲ, ಒಬ್ಬರ ಮನೆಗೆ ಹೋಗಿಲ್ಲ. ಸರಿ, ನಾನೇನು ಮಾಡಿದೆ, ಅಲ್ಲಿ ಕೂತಿದ್ದೆ. ವಿಷ್ಣು ಅಂಬರೀಷ್ ಅವ್ರು ಬಂದರು. ಅಂಬರೀಷ್ ಅವ್ರು ಬಂದ ತಕ್ಷಣ ಪೊಲೀಸ್ ವ್ಯಾನ್ ಬಂತು. ಹಂಗೇ ಪ್ರೆಸ್ ಮೀಡಿಯಾ ಅದು ಇದು ಎಲ್ಲ ಬರೋಕ್ಕೆ ಸ್ಟಾರ್ಟ್ ಮಾಡ್ತು. ಡೆಡ್ ಬಾಡಿ ಬಂತು.
ಹ್ಮ್
ಏನೇ ಇದು ಅಂತ ಹೇಳ್ಬಿಟ್ಟು ಹೋಗಿ ಇದು ಮಾಡಿದ್ರೆ ವಿಷ್ಣು ಸರ್ ಡೆತ್ ಆಗಿ ರಾತ್ರಿ 2 ಗಂಟೆಯಲ್ಲಿ.
ಹ್ಮ್ ಹ್ಮ್.
ತತ್ತೀರಿಕೆ ಅಂತ ಅಲ್ಲಿಂದ ಬಾಡಿನೂ ಕೂಡ ನೋಡಲಿಲ್ಲ, ವಾಪಸ್ ಬಂದ್ಬಿಟ್ಟೆ. ಅಷ್ಟು ಬೇಜಾರಾಗ್ಬಿಟ್ಟಿತ್ತು.
ಅಂದ್ರೆ ಹ್ಮ್
ಇಲ್ಲಿಂದ ಬೈಕಲ್ಲಿ ಹೋಗಿದ್ದೆ, ಅಲ್ಲಿಂದ ನಡ್ಕೊಂಡು ವಾಪಸ್ ಮನೆಗೆ ಬಂದಿದ್ದೀನಿ, ಬೈಕ್ ಅಲ್ಲೇ ಬಿಟ್ಟು.
ಹ್ಮ್ ಹ್ಮ್. ಅಂದ್ರೆ ಗೊತ್ತಿರ್ಲಿಲ್ಲ ನಿಮ್ಗೆ ವಿಚಾರ ಏನಾಗ್ತಿತ್ತು ಅಂದ್ರೆ?
ಇಲ್ಲ, ಗೊತ್ತಿಲ್ಲ
ಕಾಲು ರಿಸೀವ್ ಮಾಡಿರ್ಲಿಲ್ಲ ಅಲ್ಲ ಏನೋ?
ಏನಾಗಿದ್ರು ಅಂತ ಗೊತ್ತಿಲ್ಲ. ದುನಿಯಾ ವಿಜಯ್ ಮಾತ್ರ ಚೆನ್ನಾಗಿದ್ದಾರೆ ಕಣ, ಪರವಾಗಿಲ್ಲ ಅಂತೇಳಿ ಹೇಳಿದ್ದೆ ಅಷ್ಟೇ.
ಹ್ಮ್.
ಸರಿ, ಇದಾದ್ಮೇಲೆ ಭಾಳ ಬೇಜಾರಾಗ್ಬಿಡ್ತು ನನಗೆ, ಏನೇ ಆಯಿತು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಂದ ನಡ್ಕೊಂಡು ವಾಪಸ್ ಬಂದ್ಬಿಟ್ಟೆ.
ಆಮೇಲೆ ಮತ್ತೆ ಹೋದ್ರ? ಬಾಡಿ ಕೊನೆಗೂ ನೋಡ್ಲೇ ಇಲ್ಲ ನೀವು?
ಇಲ್ಲ, ಹೋಗಲಿಲ್ಲ ಮತ್ತೆ.
ಅದು ಅವ್ರ ಮುಖ ಹಾಗೆ ಲಡ್ಡು ಥರನೇ ಇರಲಿ ಫೇಸಲ್ಲಿ ಅಂತ ಹೇಳಿ.